ಮನೆಯಲ್ಲಿ ಪ್ರತಿದಿನ ಜಗಳ ಇದೆಯಾ? ನೆಮ್ಮದಿ ಇಲ್ವಾ? ಮಾನಸಿಕ ಒತ್ತಡಗಳು, ದುಡ್ಡು ಕಾಸಿನ ಸಮಸ್ಯೆ, ಅನಾರೋಗ್ಯದ ತೊಂದರೆಗಳು, ಮನೆಯಲ್ಲಿ ಒಬ್ಬರನ್ನ ಕಂಡರೆ ಒಬ್ಬರಿಗಾಗದೆ ಚಿಂತಾಜನಕವಾಗಿ ಮನೆ ಕುರುಕ್ಷೇತ್ರ ಸ್ಮಶಾನವಾಗಿ ಕಾಣುತ್ತಿದ್ದರೆ ಅಥವಾ ಜೀವನವೇ ಬೇಡ ಅನ್ನುವ ಮಟ್ಟಕ್ಕೆ ನಿಮ್ಮ ಬದುಕು ತಲುಪಿದ್ದರೆ, ಇವತ್ತು ನಾವು ತಿಳಿಸ್ಕೊಡುವ ಹಾಗೆ ಒಂದು ಮುಷ್ಟಿ ಕಲ್ಲುಪ್ಪಿನಿಂದ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಅಂತಸ್ತು, ಐಶ್ವರ್ಯ ಎಲ್ಲವೂ ಲಭಿಸುತ್ತದೆ. ಆ ತಂತ್ರ ಯಾವುದು, ಅದನ್ನು ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀವಿ. ಏನಾದರೂ ಇಂತಹ ಕಷ್ಟಗಳು, ಸಮಸ್ಯೆಗಳು ಇದ್ದಾಗ ಪರಿಮಳ ಆಚಾರ್ಯರು, ಪಂಡಿತರು, ದೈವಜ್ಞ ಗುರುಗಳು ಇವರಿಗೆ ಒಂದು ಫೋನ್ ಮಾಡಿ ನಿಮ್ಮ ಸಕಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ನೀಡುತ್ತಾರೆ. ಮನೆ ಅಂದ ಮೇಲೆ ಸಾಕಷ್ಟು ಜಗಳಗಳು ಇದ್ದೇ ಇರುತ್ತೆ, ಮನಸ್ತಾಪಗಳು ಇದ್ದೇ ಇರುತ್ತೆ, ತೊಂದರೆಗಳು, ಕಷ್ಟಗಳು, ಅನಾರೋಗ್ಯದ ಪರಿಸ್ಥಿತಿ ಮನುಷ್ಯಂಗೆ ಬರದೆ ಮರಕ್ಕ ಬರುತ್ತೆ ಅಂತ ನಾವು ಕೇಳಿರ್ಬೋದು. ಇದು ಒಂದು ಸಾಮಾನ್ಯವಾಗಿ ನಡೆದುಕೊಂಡು ಹೋದರೆ ಆಯಿತು. ಆದರೆ ಇದೇ ಅತಿರೇಕವಾಗುತ್ತಿದ್ದರೆ ನೀವು ನೆನಪಿಟ್ಕೊಳ್ಬೇಕು, ನಿಮ್ಮ ಮನೆಗೆ ಯಾವುದೋ ಒಂದು ನಕಾರಾತ್ಮಕ ಶಕ್ತಿ ಪ್ರವೇಶ ಮಾಡಿದೆ ಅಂತ. ಇಂತಹ ಸಮಯದಲ್ಲಿ, ಇಂತಹ ಸಂದರ್ಭದಲ್ಲಿ ನೀವು ಮಾಡಬೇಕಾಗಿರುವ ಸಣ್ಣ ಕೆಲಸ ಅಂದರೆ ಮನೆಯನ್ನು ನಿವಾಳಿಸುವುದು. ಇಂತಹ ದುಷ್ಟ ಶಕ್ತಿಗಳಿಂದ ಮನೆಯನ್ನು ಬಿಡುಗಡೆ ಮಾಡುವುದು ಹೇಗೆ ಮಾಡಬೇಕು? ಒಂದು ಮುಷ್ಟಿ ಕಲ್ಲುಪ್ಪನ್ನು ಬಿಗಿಯಾಗಿ ಕೈಯಲ್ಲಿ ಹಿಡಿದುಕೊಂಡು ಅದನ್ನು ಮನೆಯ ಹೊರಭಾಗದಲ್ಲಿ ನಿಂತು 9 ಬಾರಿ ಇಳೆಯನ್ನು ತೆಗೆಯಬೇಕು. ನಂತರ ಮನೆ ಒಳಗಡೆ ಬಂದು ಒಂದು ಲೋಟ, ಗಾಜಿನ ಲೋಟದ ನೀರಿಗೆ ಅದನ್ನು ಹಾಕಿ ಕರಗಿಸುವ ಸಮಯಕ್ಕೆ ಸರಿಯಾಗಿ ಮನೆ ತುಂಬ ಅದನ್ನು ಹಿಡಿದುಕೊಂಡು ಪ್ರತಿ ಮೂಲೆಗೂ ಓಡಾಡಬೇಕು. ಅದಾದ ನಂತರ ಮನೆ ಒರೆಸುವ ನೀರಿಗೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕಲ್ಲುಪ್ಪು ಮತ್ತು ಸ್ವಲ್ಪ ಕರ್ಪೂರ, ಅಂದರೆ ಉರಿಸಿರಬಾರ್ದು, ಹಳೆಯ ಕರ್ಪೂರ ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಕರ್ಪೂರದ ಪುಡಿಯನ್ನು ಹಾಕಿ ಮನೆಯ ನೆಲವನ್ನು ಶುದ್ಧ ಮಾಡುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ದುಡ್ಡು ಎಲ್ಲವೂ ಲಕ್ಷ್ಮಿ ತಾನಾಗೆ ಬರುತ್ತಾಳೆ. ಯಾಕೆಂದರೆ ಇದನ್ನು ಮಾಡೋದ್ರಿಂದ ನಕಾರಾತ್ಮಕ ಶಕ್ತಿಗಳು ಸಂಪೂರ್ಣ ಕಡಿಮೆಯಾಗಿ ಸಕಾರಾತ್ಮಕದ ಯೋಚನೆ, ಆಲೋಚನೆ, ಸಕಾರಾತ್ಮಕ ಶಕ್ತಿಗಳು ಮನೆಯನ್ನು ಆವರಿಸುತ್ತದೆ. ಮನೆಯಲ್ಲಿ ಶಾಂತಿ, ನೆಮ್ಮದಿ, ಬದುಕು ಬಾಳುವಂತೆ ಆಗುತ್ತದೆ. ಆದ್ದರಿಂದ ಇಂತಹ ತೊಂದರೆಗಳು, ಕಷ್ಟಗಳು ಇದ್ದಾಗ ಈ ಪರಿಹಾರವನ್ನು ಮಾಡಿ ಉಪ್ಪನ್ನು ನೀರಿನಲ್ಲಿ ಹಾಕಿ ಕರಗಿಸಿದ ಮೇಲೆ ಅದನ್ನು ತೆಗೆದುಕೊಂಡು ಮನೆಯಿಂದ ಹೊರಗೆ ಎರಚಿ ಬಂದ್ಬಿಡಬೇಕು. ಆಗ ಎಲ್ಲ ಕಷ್ಟಗಳನ್ನು, ದುಷ್ಟ ಶಕ್ತಿಗಳನ್ನು ಹೀರಿಕೊಂಡು ಸಕಾರಾತ್ಮಕ ಶಕ್ತಿಗಳನ್ನು ಒಳಗಡೆ ಪ್ರವೇಶ ಮಾಡುವಂತೆ ಮಾಡುತ್ತೆ. ಈ ತಂತ್ರವನ್ನು ಮಾಡುವಾಗ ಕಷ್ಟಗಳು ಇದ್ದಾಗ, ಸಮಸ್ಯೆಗಳು ಇದ್ದಾಗ, ಬಗೆಹರಿಸಲಾಗದಂತಹ ತೊಂದರೆಗಳು ಇದ್ದಾಗ ಪರಿಮಳ ಆಚಾರ್ಯರಿಗೆ ಒಂದು ಕರೆ ಮಾಡಿ ಸಕಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ನೀಡ್ತಾರೆ.